ಇವತ್ತಿನ ದಿನ ನಾವು ಹೆಸರಿಗೆ ಎಣ್ಣೆ ಸಿಂಪಡಣೆ ಮಾಡ್ತಾ ಇದ್ದೀವಿ. ಸ್ವಲ್ಪ ಸ್ವಲ್ಪ ಫಲ ಹಿಡಿದಿದೆ. ಮಳೆ ಬಂದು ಫಲ ಜಾಸ್ತಿ ಉದುರಿದೆ. ಇನ್ನೂ ಮಳೆ ಬಂದು ಉದುರಿದರೆ ನಮಗೆ ಹೋದ ವರ್ಷ ಬಂದಂಗೆ ಬರಗಾಲ ಬರ್ಬೋದಂತ ನನ್ನ ಅನಿಸಿಕೆ ಆಗಿದೆ.
ಮುಂದೆ ಮತ್ತೆ ಔಷಧಿ ಸಿಂಪಡಣೆ ಮಾಡ್ತಾ ಇದ್ದೀವಿ ಇವತ್ತಿನ ದಿನ. ಮುಂದೆ ಈ ಥರ ಬಂದರೆ ನಾವು ಮಳೆ ಬಂದು ಜಾಸ್ತಿ ಫಲ ಉದುರಿದರೆ ನಮಗೆ ಅದಿದ ಪರಿಣಾಮ ಜಾಸ್ತಿ ಅದಿದಾಗುತ್ತೆ ಅಂತೇಳಿ ನಾವು ಮುಂದೆ ಗುಳೆ ಹೋಗ್ಬೇಕಾಗ್ತದೆ, ಮತ್ತು ಬೆಂಗಳೂರು ಪರ್ಯಂತರ ದುಡ್ಲಿಕ್ಕೆ ಹೋಗ್ಬೇಕಾಗ್ತದ. ಭೂಮಿ ತಾಯಿನ ನಂಬಿ ನಾವು ಇವತ್ತಿನ ದಿನ ಸರಿಯಾಗಿ ಮಳೆ ಆಗಿತ್ತು. ಈಗ ಮಳೆ ಜಾಸ್ತಿಯಾಗಿ ಫಲ ಉದುರಿ ನಮಗೆ ಭಾಳ ತೊಂದರೆ ಆಗಿ ಅನುಭವಿಸ್ತಾ ಇದ್ದೀವಿ.
ಏನು ನಿಮ್ಮ ಹೆಸರು?
ನಮ್ಮ ಹೆಸರು ಶಿವಪ್ಪ ಅಂತೇಳಿ.
ಯಾದಗಿರಿ ಜಿಲ್ಲಾದ್ಯಂತ ಈ ಭಾಗದಲ್ಲಿ ಇಷ್ಟು ದಿನ ಸುಮಾರು ಬರಗಾಲದಿಂದ ತತ್ತರಿಸಿ ಈ ಸರಿ ಏನದಂದ್ರೆ ಮುಂಗಾರು ಮಳೆ ಮೊದಲೇ ಆರಂಭ ಆಗಿರೋದ್ರಿಂದ ರೈತರು ಏನದ ಈ ಭಾಗದಾಗ ಹೆಸರು ಜಾಸ್ತಿ ಬಿತ್ತ್ಯಾರ. ಅದಕ್ಕೆ ಏನದಂದ್ರೆ ಈಗ ನಿರಂತರ ಒಂದು ವಾರದಿಂದ ಜಿಟಿ ಜಿಟಿ ಮಳೆಗೆ ಏನದಂದ್ರೆ ಕೀಟನಾಶಕ ಯಾವುದು ಬಳಸ್ಬೇಕಂತ ಕೆಲವು ರೋಗಗಳಿಂದ ಇವತ್ತು ಎಲೆ ಏನದ ಬಿಳಿಚೊಡೆದು ಹಳದಿ ಕಲರ್ ಬರ್ತಕ್ಕಂಥದ್ದು. ಆಮೇಲೆ ಇನ್ನಿತರ ಹುಳಗಳು ಜಾಸ್ತಿ ಆಗಿವೆ ನಿರಂತರ ಮಳೆಲಿಂದ. ಹಂಗಾಗಿ ರೈತ ಏನದಂದ್ರೆ ಯಾವ ಔಷಧಿಯನ್ನು ಸಿಂಪಡಣೆ ಮಾಡಬೇಕು ಅಂತಕ್ಕಂಥದ್ದು ಗೊಂದಲದಲ್ಲಿರೋದ್ರಿಂದ ಕೃಷಿ ಇಲಾಖೆ ಅಧಿಕಾರಿಗಳು ಯಾವ ಯಾವ ಊರಲ್ಲಿ ಹೆಸರುಗಳನ್ನು ಬೆಳೆಗಳನ್ನು ಬೆಳೆದಾರ ಆ ಇಲಾಖೆ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಅಲ್ಲೆಲ್ಲ ಹೊಲಗಳನ್ನು ಭೇಟಿ ನೀಡಿ, ಇಲ್ಲಾಂದ್ರೆ ಅವ್ರ ಊರಿಗೆ ಹೋಗಿ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ ಮಾಡಬೇಕು. ಈಗಾಗಲೇ 2 ವರ್ಷಲಿಂದ ರೈತ ಭಾಳಷ್ಟು ಬರಗಾಲದಿಂದ ತತ್ತರಿಸಿದಾನೆ. ಅಂಥದ್ರೆ ಕೃಷಿ ಇಲಾಖೆ ಅಧಿಕಾರಿಗಳು ಕಚೇರಿಯಲ್ಲಿ ಕೂತು ಕಾಲಹರಣ ಮಾಡಬಾರ್ದು ಅಂತಕ್ಕಂಥದ್ದು ನನ್ನ ಆಗ್ರಹ. ನಾನು ಕೆಲವು ಔಷಧಿಗಳ ಬಗ್ಗೆ ರೈತರಿಗೆ ಮಾಹಿತಿ ಕೊಟ್ಟೆ. ಇವತ್ತು ಮುದ್ನಾಳ ಗ್ರಾಮದಲ್ಲಿ ಹೊಲಗಳಿಗೆ ಔಷಧಿ ಸಿಂಪಡಣೆ ಮಾಡೋದ ಸ್ಥಳಕ್ಕೆ ಭೇಟಿ ನೀಡಿ ರೈತರಿಗೆ ಏನಾದ್ರು ಜಾಗೃತಿ ಮೂಡಿಸ್ತಕ್ಕಂಥ ವ್ಯವಸ್ಥೆ ಮಾಡಿದ್ವಿ. ಯಾಕಂದರೆ ಸಣ್ಣ ಸಣ್ಣ ಯುವಕರು ಔಷಧಿ ಹೊಡೆಯೋ ಸಮಯದಲ್ಲಿ ಗಾಳಿಗೆ ಸ್ಪ್ರೇಲಿಂತ ಈ ಔಷಧಿಗಿಂತ ಅವರಿಗೆ ಸೈಡ್ ಎಫೆಕ್ಟ್ ಆಗಿ ಆಸ್ಪತ್ರೆ ಸೇರ್ತಕ್ಕಂಥ ಪರಿಸ್ಥಿತಿ ಆಗ್ಯದ. ಅದಕ್ಕೆ ಅವರು ಮುಂಜಾಗ್ರತೆಲಿಂತ ಸ್ವಚ್ಛತೆ ಏನದ ಇಂಥ ಕೈಗೆ ಹ್ಯಾಂಡ್ ಗ್ಲೌಸು ಮತ್ತು ಮಾಸ್ಕು ಅವು ಹಾಕ್ಯಂತ ಕೇಸಿ ಹೊಡೆದ್ರಲಿಂತ ಇವರು ಸುರಕ್ಷಿತವಾಗಿರ್ತಾರೆ ಅಂತಕ್ಕಂಥದ್ದು. ಇಲ್ಲಾಂದ್ರೆ ಇದು ಹೊಲನ ಬೆಳೆ ರಕ್ಷಣೆ ಮಾಡ್ಲಿಕ್ಕೆ ಹೋಗಿ ಅವರೇ ಆಸ್ಪತ್ರೆಗೆ ಸೇರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದಕ್ಕೆ ಕೃಷಿ ಇಲಾಖೆ ಅಧಿಕಾರಿಗಳು ಮುಂದಾಗಬೇಕಂತಕ್ಕಂಥದ್ದು ನನ್ನ ಆಗ್ರಹ.